ಯಾವ ಸರ್ಕಾರಗಳು ಇದಾವೆ, ಯಾವ ಸರ್ಕಾರ ಇಲ್ಲ, ಎರಡನೇ ಪ್ರಶ್ನೆ. ಭ್ರಷ್ಟಾಚಾರ ಆಗೈತಲ್ಲ, ಫಸ್ಟ್ ಒಪ್ಕೋಬೇಕು. ಭ್ರಷ್ಟಾಚಾರ ಯಾವುದೇ ಸರ್ಕಾರಗಳು ಮಾಡಿರ್ಲಿ, ಅದು ಎರಡನೇ ಪ್ರಶ್ನೆ, ಆಮೇಲೆ ಮಾತಾಡಂತೆ. ಯಾವ ಸರ್ಕಾರಗಳಿದ್ದು, ಸ್ಟೇಟ್ನಲ್ಲಿ ಯಾವ್ದಿತ್ತು, ಅದೆಲ್ಲ ಮುಂದೆ ಡೀಟೇಲ್ ಆಗಿ ಹೋಗೋಣಂತೆ. ಮತ್ತೆ ಗೌರ್ಮೆಂಟ್ ಆಫ್ ಇಂಡಿಯಾದ ಇಂಟೆಲಿಜೆನ್ಸ್ ಇರ್ಲಿಲ್ವಂತ ಇವೆಲ್ಲ ಮಾನಿಟರ್ ಮಾಡಕ್ಕೆ? ಬೇರೆ ದೇಶದವರು ಇವೆಲ್ಲ ಡೀಟೇಲ್ಸ್ ತಗೊಂಡು ಬೇರೆ ಕೋರ್ಟ್ ನಮಗೆ ಹೇಳ್ಬೇಕಾ ಏನ್ರಿ? ಅದು ಸೆಂಟ್ರಲ್ ಗೌರ್ಮೆಂಟ್ ಸಂಸ್ಥೆ ಕೂಡ ಇನ್ವಾಲ್ವ್ ಇದೆ ಅದರಲ್ಲಿ. ಮೇಲ್ನೋಟದಲ್ಲಿ ಹಂಗೆ ಕಾಣ್ತದೆ ನನಗೆ ಕೂಡ. ಸೆಂಟ್ರಲ್ ಗೌರ್ಮೆಂಟ್ ಸೋಲಾರ್ ಏನೋ ಸೋಲಾರ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಏನಿದೆ, ಅದರದ್ದು ಒಳ ಒಪ್ಪಂದ ಕೂಡ ಇದರಲ್ಲಿದೆ. ಸೊ ನಾನು ಯಾವುದಕ್ಕೂ ಬ್ಲೇಮ್ ಗೇಮ್ ಮಾಡ್ತಾ ಇಲ್ಲ. ಇವರೆಲ್ಲದಕ್ಕೂ ರಾಜಕೀಯವಾಗಿ ಮಾತನಾಡ್ತಿದ್ರಲ್ಲ, ಈಗ ಬಂದು ಮಾತಾಡ್ಬೇಕಲ್ಲ, ಮತ್ತೆಲ್ಲರೂ ಮಾತಾಡಕ್ಕೆ ಹೇಳ್ರಿ. ಎಲ್ಲಾ ಬಿಜೆಪಿ ವಕ್ತಾರರು ಏನೋ ಅದಾನಿ ಪರವಾಗಿ ಮಾತನಾಡ್ತಾರೆ. ಇವರು ಬಿಜೆಪಿ ವಕ್ತಾರರಿಗೆ ಅದಾನಿ ಅವ್ರಿಗೆ ಏನ್ ಸಂಬಂಧ ಇದೆ? ಬಿಜೆಪಿ ವಕ್ತಾರರಿಗೆ ಅದಾನಿಗೆ ಏನ್ ಸಂಬಂಧ ಇದೆ? ಅಲ್ಲಿ ಕೋರ್ಟ್ ಅವರಿಗೆ ಅಡ್ಜುಡಿಕೇಟ್ ಮಾಡಿ, ಆ ರೂಲ್ಸ್ ಪ್ರಕಾರ ಅವ್ರ ಹತ್ರ ಎವಿಡೆನ್ಸ್ ಇದೆ, ಕೋರ್ಟ್ ಅಲ್ಲಿ ಅಡ್ಜುಡಿಕೇಟ್ ಮಾಡಿ ಈ ತರ ತಪ್ಪಾಗಿದೆ, ಅವ್ರಿಗೆ ಕನ್ವಿಕ್ಟ್ ಮಾಡ್ಬೇಕಂತೇಳಿ ಅವ್ರು ಪ್ರಾಸಿಕ್ಯೂಟ್ ಮಾಡಿದ್ದಾರೆ. ಇವ್ರು ರಾಹುಲ್ ಗಾಂಧಿಗೆ ಬೈತಾ ಇದಾರೆ. ರಾಹುಲ್ ಗಾಂಧಿ ಬೈತ ಇವರಿಗೆ ನಾವು ದೇಶದ್ರೋಹಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಕ್ಕಂಥದ್ದು ಎಷ್ಟು ಸರಿ ಇದು? ಅದಾನಿಗೆ ಆ ಕೋರ್ಟ್ ಮಾಡಿದ್ರೆ ಬಿಜೆಪಿಗೆ ಏನು ಸಮಸ್ಯೆ ಅದಕ್ಕೆ? ಅದಾನಿ ಅವರಿಗೆ ಕೋರ್ಟ್ ಅಲ್ಲಿನ ಅಮೆರಿಕನ್ ಕೋರ್ಟು ಡಾಕ್ಯುಮೆಂಟ್ಸ್ ಪ್ರಕಾರ ನಮಗಿರ್ತಕ್ಕಂಥ ಮೇಲ್ನೋಟದ ಪ್ರಿಮಾಫೇಸಿ ಕೇಸ್ ಇದೆ ಅಂತ ಹೇಳಿ ನನಗೆ ಕಾಣ್ತಾ ಇದೆ. ಆ ರೀತಿಯಾಗಿ ಅವ್ರು ಅಲ್ಲಿ ಯಾವುದೋ ಒಂದು ವರ್ಡಿಕ್ಟ್ ಕೊಟ್ಟಾರೆ. ಬಿಜೆಪಿ ಕಾರ್ಯಕರ್ತರ ತರ ಇವ್ರು ಬಂದು ಜೋರ್ ಜೋರಾಗಿ ಅದಾನಿ ಪರವಾಗಿ ಮಾತನಾಡ್ತಕ್ಕಂಥದ್ದು ಏನಿದೆ? ಈಗ ಬಿಜೆಪಿ ಅವ್ರು ಕೇಳ್ರಿ, ಇದ್ರ ಬಗ್ಗೆ ಏನು ಉತ್ತರ ಕೊಡ್ತಾರ? ಅಂದ್ರೆ ಕೇಂದ್ರ ಸರ್ಕಾರ ಏನು ಒಪ್ಕೊಳ್ತಾ ಇದನ್ನ? ಹೈಕೋರ್ಟ್, ಫೆಡರಲ್ ಕೋರ್ಟ್ ಹೇಳಿರ್ತಕ್ಕಂಥದ್ದು, US government ಹೇಳಿರ್ತಕ್ಕಂಥದ್ದು ಒಪ್ತಾರ ಇವರು? ಅದು ಚರ್ಚೆ ಆಗ್ಬೇಕಲ್ಲ. ಯಾವ ಸರ್ಕಾರಗಳಿದ್ದು, ಯಾವ ಸರ್ಕಾರದಾಗ ಆಗಿಲ್ಲ, ಆಂಧ್ರದಾಗ ಯಾವ ಸರ್ಕಾರ ಇತ್ತು, ಕೇಂದ್ರದಾಗ ಯಾವ ಸರ್ಕಾರ ಇತ್ತು, ಆಮೇಲೆ ಮಾತಾಡೋಣ. ನೀವು ಒಪ್ತಾರ ಇದನ್ನ ಫಸ್ಟ್ ಅದನ್ನ ಹೇಳ್ರಿ. ಇದು ಒಪ್ಲಾರಂಗ್ ಸುಮ್ಮನೆ ದಾರಿ ತಪ್ಪಿಸೋದು, ಈಗ ಇರಾಬರಗೆಲ್ಲ ಟೆಕ್ನಿಕಲ್ ಕಮಿಟಿ ಕರ್ಸೋದು, ಪೊಲಿಟಿಸೈಸ್ ಮಾಡಕ್ ಹೋಗ್ಬೇಡ್ರಿ. ಇದು ರಾಹುಲ್ ಗಾಂಧಿ ಅವರು ಏನ್ ಹೇಳ್ತಾ ಇದ್ರು, ಅದಾನಿ ಅವರು ಒಂದು ಕರಪ್ಟ್ ಬಿಸ್ನೆಸ್ ಮನ್ ಅಂತ ಏನ್ ಹೇಳ್ತಾ ಇದ್ರು, ಇಡೀ ಪ್ರಪಂಚಕ್ಕೆ ಪ್ರೂವ್ ಆಗ್ತಕ್ಕಂಥ ಕೆಲಸ ಆಗಿದೆ. ರಾಹುಲ್ ಗಾಂಧಿ ಅವರು ಕಳೆದ 10 ವರ್ಷದಿಂದ ಏನ್ ಹೇಳ್ಕಂತ ಬಂದಿದ್ದಾರೆ, ಅದು ಎಲ್ಲಾನು ಬಹುತೇಕ ಡಿಮಾನಿಟೈಸೇಷನ್ ಹಿಡಿದು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಇರಲಿ, ಪ್ರೈವೇಟೈಸೇಷನ್ ಬಗ್ಗೆ ಇರಲಿ, ಎಲ್ಲದರ ಬಗ್ಗೆ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ದು ಎಲ್ಲ ಸಹ ಮಾತುಗಳು ಸತ್ಯ ಆಗಿದೆ, ಇದನ್ನು ಸತ್ಯ ಆಗಿದೆ. ಅದಕ್ಕೆ ಬಿಜೆಪಿ ಅವರು ಇವತ್ತು ಕೂಡ ಪಾಠ ಕಲಿಬೇಕು. ಎಲ್ಲದಕ್ಕೂ ರಾಹುಲ್ ಗಾಂಧಿಗೆ ಕಾಂಗ್ರೆಸ್ಗೆ ಬೈದು ನಿಂದಿರ್ಸ್ಬೇಕಂತ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಅವ್ರಿಗೆ ಅರೆಸ್ಟ್ ಮಾಡ್ಬೇಕನ್ನುವಂತ ಆಗ್ರಹ ಏನಂತ ಹೇಳಿದ್ರೆ ರಾಹುಲ್ ಗಾಂಧಿ ಅವರು ಮಾಡಿದಾರೆ ಸರ್.
ಹೌದು, ಮತ್ತೆ
ಬಟ್ ಅಲ್ಲಿ ಗೌರ್ಮೆಂಟ್ ಬಂದ್ ಮಾಡ್ಬೇಕಾಗುತ್ತಲ್ಲ ಸರ್ ಅದು? ಬಟ್ ಇಲ್ಲಿ ರೆಡ್ ಕಾರ್ನರ್ ನೋಟಿಸ್ ಏನಾದ್ರು ಇಶ್ಯೂ ಮಾಡಿರ್ತಾರೆ ಅವ್ರು.
ಅಲ್ಲ, ಈಗ ನೋಡ್ಬೇಕೀಗ. ಈಗ ಯಾಕಂದ್ರೆ ಟ್ರಂಪ್ ಸರ್ಕಾರ ಇವ್ರದೇ, ಯಾರ್ದು ಟ್ರಂಪ್ ಸರ್ಕಾರ ಯಾರ್ದು?
ಮೋದಿ ಗೌರ್ಮೆಂಟ್ ಜೊತೆ ಅವರು ಫ್ರೆಂಡ್ಶಿಪ್ ಇತ್ತು.
ಅಲ್ಲ, ಮೋದಿ ಸರ್ಕಾರ ಹೇಳಿದ್ರಲ್ಲ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳಿಲ್ಲ, ಭಾಷಣ ಮಾಡಿದಿಲ್ಲ ಅಲ್ಲಿ. ಮತ್ತೆ ಅಲ್ಲಿ ನೀವು ಅವ್ರದೇ ಸರ್ಕಾರ ಅಲ್ಲಿ ಇರೋದು. ಟ್ರಂಪ್ ಈಗ ಅಲ್ಲಿ ಬಿಡಿಸ್ಬಿಟ್ರೆ ಆಯ್ತಲ್ಲ, ಒಂದೇ ಮಾತು ಕೆತ್ತ. ಈಗ ಮಾತಾಡ್ಲಿಲ್ಲ. ಈಗೆಲ್ಲ ಮಾತಾಡಕ್ ಬಹಳ ಭಾರಿ ಮುಗೆ ಬಿದ್ದು ಮುಗೆ ಬಿದ್ದು ಮಾತನಾಡ್ತಿದ್ರು. ಒಬ್ಬೊಬ್ಬರಿಗೆ ಹಂತ ಹಂತವಾಗಿ ನಾವು ಮಾತನಾಡೋಣ, ಮಾತಾಡೋಣಲ್ಲ. ಈಗ ಚರ್ಚೆಗೆ ಬರಕ್ ಹೇಳ್ರಿ ಒಬ್ಬೊಬ್ಬರಿಗೆ. ಏನು ಭ್ರಷ್ಟಾಚಾರದ ವಿರುದ್ಧ ಅಯ್ಯಯ್ಯ ದೊಡ್ಡ ಭಾಷಣ, ನಂಗ್ ಭ್ರಷ್ಟಾಚಾರ ಆಗೈತೆ, ನಮ್ ಕರ್ನಾಟಕದ ಹಿಂಗ್ ಭ್ರಷ್ಟಾಚಾರ ಆಗೈತೆ ಅಂತೇಳಿ ನರೇಂದ್ರ ಮೋದಿ ಅವ್ರು ಇಡೀ ದೇಶ ತುಂಬ ಹೇಳ್ಕೊಂತ ಹೋದ್ರು. ಇದ್ರ ಬಗ್ಗೆ ಏನ್ ಮಾತಾಡ್ತಾರೆ ಈಗ? ಮಾತಾಡ್ತಾರಾ? ಈಗ ಕೋಲ್ ಮೈನ್ಸ್ಗಳು ಎಷ್ಟು ಬ್ಲಾಕ್ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? ಕಳೆದ 10 ವರ್ಷದ ಅವಧಿಯಲ್ಲಿ ಅದಾನಿ ಅವರಿಗೆ ಕೋಲ್ ಬ್ಲಾಕ್ ಎಷ್ಟು ಕೊಟ್ಟಿದ್ದಾರೆ ಈ ದೇಶದಲ್ಲಿ? ಯಾರನ್ನ ಚರ್ಚೆ ಮಾಡ್ತಾರಾ? ದಯಮಾಡಿ ಬಿಜೆಪಿ ಅವ್ರಿಗೆ ಮೊದಲು ಕೇಳ್ರಿ, ಸರ್, ಕಳೆದ 10 ವರ್ಷದಿಂದ ಅದಾನಿ ಅವರಿಗೆ ಎಷ್ಟು ಕೋಲ್ ಬ್ಲಾಕ್ ಕೊಟ್ಟಿದ್ದೀರಿ? ಅವ್ರ ಆದಾಯ ಇರ್ತಕ್ಕಂಥ 80,000 ಕೋಟಿ ಇರ್ತಕ್ಕಂಥ 13 ಲಕ್ಷ ಕೋಟಿ ಆಗಿದೆ. ಕಾಂಗ್ರೆಸ್ನವರು ಅವ್ರ ಮೇಲೆ ಅಪಾದನೆ ಮಾಡ್ತಿದ್ದಾರೆ. ಇದಕ್ಕೇನ್ ಕಾರಣ? ಪ್ರೈವೇಟೈಸೇಷನ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಪಾತ್ರಗಳು ಅವ್ರದ್ದೇ. ನೋಡ್ರಿ, ಸುಮಾರು 188 PSU, public sector undertaking ಕಂಪನಿಗಳು ಈ ದೇಶದಲ್ಲಿದೆ. 1947 ಇಲ್ಲಿವರೆಗೆ, ಯಾರೋ ಮೋದಿ ಸಾಹೇಬ್ರು ಬರೋವರೆಗೆ 188 PSU ಕಂಪನಿಗಳಿದ್ವು. ನೆಹರು ಸಾಹೇಬ್ರು 33 PSU ಕಂಪನಿಗಳು ಮಾಡಿದ್ರು. ಇಂದಿರಾ ಗಾಂಧಿ 66, ರಾಜೀವ್ ಗಾಂಧಿ 16. ಇವರು ಮೂವರು ಒಂದು PSU ಕಂಪನಿನೂ ಮಾರಲಿಲ್ಲ. ವಿಶೇಷವಾಗಿ ವಾಜಪೇಯಿ ಸಾಹೇಬರು 17 PSU company ಮಾಡಿದ್ರು, ಅವ್ರು 7 ಮಾರಿದ್ರು. ಮತ್ ಮನಮೋಹನ್ ಸಿಂಗ್ ಸರ್ಕಾರ ಬಂತು, 23 ಮಾಡಿದ್ರು, ಅವ್ರು 3 ಮಾಡಿದ್ರು. ಈ ಪುಣ್ಯಾತ್ಮರು ಏನ್ ಬಂದಾರ ಮೋದಿ ಸಾಹೇಬರು, ಒಂದು PSU company ಇಲ್ಲ ಕಳೆದ 10 ವರ್ಷದಿಂದ, 23 ಕಂಪನಿ ಮಾರಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ನಾನು ಹೇಳ್ತಕ್ಕಂಥ ಯಾವ ದಾಖಲಾತಿಗಳು ಸುಳ್ಳಿಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಸುಮ್ಮನೆ ಏನೋ ಪಿಕ್ಚರ್ ಓಡಿಸೋದು, ದಿನ ಬೆಳಿಗ್ಗೆ ಎದ್ರೆ ಕರ್ಕೊಂಬರೋದು, ವೀರಾದಿ ವೀರ ಅವೇ ರಣಧೀರ ಅಂತ ಸಾಂಗ್ಗಳು ಆಡ್ಸೋದು, ನಡ್ಸೋದು.